ರಾಮು ರಾಮು, ಅಳಬಾರ್ದು, ಊಟ ಮಾಡಪ್ಪ, ಸುಮ್ಮನೆ ಊಟ ಮಾಡು.
ನನಗೆ ಊಟ ಬೇಡ, ಏನು ಬೇಡ, ಅಮ್ಮ ಬೇಕು ನನಗೆ, ಅಮ್ಮ ಬೇಕು, ಅಮ್ಮ ಬೇಕು.
ಏಯ್, ಅಮ್ಮ ಬೇಕು ಅಮ್ಮ ಬೇಕು ಅಂತಂದ್ರೆ ಇಲ್ದೇರಣ್ಣ ಎಲ್ಲಿಂದ ತರನ? ಹಾಂ, ಸುಮ್ಮನೆ ಊಟ ಮಾಡು ಅಂತ ಹೇಳ್ತಾ ಇಲ್ವಾ? ಊಟ ಮಾಡು.
ನಾನು ಊಟ ಮಾಡಲ್ಲ, ಊಟ ಮಾಡಲ್ಲ ನಾನು.
ರಾಮು ರಾಮು, ಹಂಗೆಲ್ಲ ಆಟ ಮಾಡಬಾರ್ದಪ್ಪ, ಸುಮ್ಮನೆ ಊಟ ಮಾಡು, ಸುಮ್ಮನೆ ಊಟ ಮಾಡು. ಹ್ಞೂ.
ಇಲ್ಲ, ನಾನು ಊಟ ಮಾಡಲ್ಲ, ನೀನು ಏನು ಹೇಳಿರೋ ಅಷ್ಟೇನೆ. ಅಮ್ಮ ಬಂದೇನೆ ನಾನು ಊಟ ಮಾಡೋದು. ಏನಂತ ಹುಡ್ಗಂದು? ಹಾ, ಉಂಬಲ್ವಂತೇನಾ?
ಇಲ್ಲ ಕಣಮ್ಮ, ಊಟ ಮಾಡಲ್ಲ ಅಂತ ಇದ್ದಾನೆ. ಅಮ್ಮ ಬೇಕು ಅಮ್ಮ ಬೇಕು ಅಂತಾನೆ, ಏನು ಮಾಡೋದು? ಹಾಂ.
ಅದಕ್ಕೆ ನಾನು ಹೇಳಿದ್ದು, ನನ್ನ ತಮ್ಮನ ಮಗಳು ಇದ್ದಾಳೆ ಒಬ್ಳು, ಹಾಂ, ಮದುವೆ ಮಾಡ್ಕೊಳಪ್ಪ ಅಂತಾನ. ಹಾಂ, ನೀನು ಬೇಡ, ಅವಳು ಒಳ್ಳೆಳಲ್ಲ, ಸರಿ ಇಲ್ಲ, ನೋಡ್ಕೊಂಬಲ್ಲ ನನ್ನ ಮಗನ್ನ ಅಂತ ಹೇಳ್ತೀಯ. ಹಾಂ, ನೋಡ್ಕೊಂಬ ಏನು ಮಾಡ್ತಾಳು? ಸುಮ್ಮನೆ ಆಗತ್ ಕಲ್ತ್ಕ.
ಅಮ್ಮ, ನಿನ್ನ ತಮ್ಮ ನನಗೆ ಹೆಣ್ಣು ಕೊಡೋಕ್ಕೆ ಒಪ್ಕೊಂಡಿರೋದು ನನ್ನ ಆಸ್ತಿ ನೋಡಿ ಅಷ್ಟೇನೆ, ನನ್ನ ಮಗನ ನೋಡಿ ಅಲ್ಲ. ನನಗೆ ಬೇಕಾಗಿರೋದು ನನ್ನ ಮಗುಗೆ ತಾಯಿ ಆಗಿರೋಳು ಬೇಕು. ಹ್ಞೂ, ಈ ಮನೆಗೆ ಆಸ್ತಿಗೆ ಒಡತಿ ಬೇಕಾಗಿಲ್ಲ ನಮಗೆ. ಹ್ಞೂ, ಇಷ್ಟಕ್ಕೂ ನಾನು ಮದುವೆ ಆಗ್ತಾ ಇರೋದೇನೆ ನನ್ನ ಮಗುಗೊಬ್ಳು ತಾಯಿ ಬೇಕು ಅಂತ ಅಷ್ಟೇನೆ. ಹ್ಞೂ, ಅದು ಬಿಟ್ಟರೆ ಇನ್ನೊಂದು ಮದುವೆ ಆಗಬೇಕು, ನನಗೆ ಹೆಂಡ್ತಿ ಬೇಕು ಅನ್ನೋ ಆಸೆ ನನಗೆ ಯಾವತ್ತೂ ಇಲ್ಲ. ಹ್ಞೂ, ನನ್ನ ಮಗ ಒಬ್ಬನೇ ಇದ್ದರೆ ಸಾಕು ಅಮ್ಮಂಗಾಗಿತ್ತು. ಆದರೆ ಏನು ಮಾಡೋದು, ಇವನು ಅಮ್ಮ ಬೇಕು ಅಮ್ಮ ಬೇಕು ಅಂತ ಹೇಳ್ತಾ ಹೇಳ್ದಾನಲ್ಲ, ಅದಕ್ಕೋಸ್ಕರ ಇನ್ನೊಂದು ಮದುವೆ ಆಗೋಕ್ಕೆ ಒಪ್ಕೊಂಡಿರೋದು ಅಷ್ಟೇ ನಾನು. ಹ್ಞೂ, ಅಂಥದ್ರಾಗೆ ಅವಳು ಯಾರನ್ನ ಆಸ್ತಿ ನೋಡಿ ಮದುವೆ ಆಗ್ತೀನಿ ಅಂತಾನೆ ಹೇಳಿ ಒಪ್ಕೊಂಡ್ರೆ ಹೆಂಗಾಗನ ಹೇಳು? ನನ್ನ ಮಗನ ಆಮೇಲೆ ಅನಾಥನ್ ಮಾಡಲ್ವಾ?
ಹಂಗೆಲ್ಲ ಏನೂ ಆಗಲ್ಲ ಕಣೋ. ಹ್ಞೂ, ಸುಮ್ಮನೆ ಆಗತ್ ಕಲ್ತ್ಕ. ಅವಳು ಒಳ್ಳೆ ಹುಡುಗಿನಿ, ಹೋಗ್ತಾ ಹೋಗ್ತಾ ಸರಿ ಆಗ್ತಾಳೆ. ಹಾಂ.
ಏನಂದ್ರು ಅಷ್ಟೇ ಕಣಮ್ಮ, ನಾನಂತೂ ಅವಳನ್ನಂತೂ ಆಗಲ್ಲ. ಹ್ಞೂ, ಸುಮ್ಮನಿರು, ನೀನು ಒತ್ತಾಯ ಮಾಡಕ್ ಹೋಗ್ಬೇಡ ತಮ್ಮನ ಮಗಳು ಅಂತ ಹೇಳಿ.
ಆಯ್ತು ಬಿಡಪ್ಪ, ಒತ್ತಾಯ ಮಾಡಲ್ಲ. ಇನ್ಯಾರನ್ನಾಗ್ಬೇಕು ಅಂತ ನಾನು ನಿನ್ನ ಮನಸ್ನಾಗಿರೋದು? ಹಾಂ, ಹೇಳು ಅದ್ನಾದ್ರೂ.
ಅದೇ ಕಣಮ್ಮ, ರಮೇಶ ಇಲ್ವೇ, ರಮೇಶ ರಕ್ಕ ರಾಧಾ. ಹಾಂ, ರಾಧಾ ಅಂದರೆ ನಮ್ಮ ರಾಮಗೂ ತುಂಬ ಇಷ್ಟ. ರಾಧಾ ಬಂದರೆ ಊಟ ಮಾಡಿಸಿದ್ರೆ ಊಟ ಮಾಡ್ತಾನೆ, ರಾಧಮ್ಮ ರಾಧಮ್ಮ ಅಂತೇಳಿ ತುಂಬ ಹಚ್ಕೊಂಡಿದ್ದಾನೆ ರಾಧನ್ನ. ಅದು ಅಲ್ಲದೆ ರಾಧಾನು ಗಂಡನ ಕಳ್ಕೊಂಡು ನೋವು ಅನುಭವಿಸ್ತಾ ಇದ್ದಾಳೆ, ಒಳ್ಳೆ ಹುಡುಗಿ ಬೇರೆ. ಹಾಂ, ನಮ್ಮ ರಾಮುಗೆ ಅವಳು ತಕ್ಕನಾದ ತಾಯಿ ಆಗ್ತಾಳೆ ಅನ್ನೋ ನಂಬಿಕೆ ನನಗೈತಿ. ಹ್ಞೂ, ಈ ಮನೆನೂ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾಳೆ ಅನ್ನೋ ನಂಬಿಕೆನೂ ಐತಿ ನನಗೆ. ಅದಕ್ಕೇ ರಾಧನ್ನೇ ಮದುವೆ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ.
ಏನು ಅವಳ? ಅಯ್ಯೋ, ಗಂಡ ಸತ್ತಿರೋಳ ನೀನು ಮದುವೆ ಆಗ್ತೀಯೇನು? ಹಾಂ, ಏನು ನಿನ್ಗೇನಾದ್ರೂ ಮೈ ಮೇಲೆ ಪ್ರಜ್ಞೆ ಐತಾ ಇಲ್ವೋ? ಹಾಂ.
ಯಾಕಮ್ಮ, ಯಾಕಾಗಬಾರ್ದು? ಈಗ ನನಗೂ ಹೆಂಡ್ತಿ ಸತ್ತಿದ್ದಾಳೆ ತಾನೆ, ನಾನು ಇನ್ನೊಂದು ಮದುವೆ ಆಗ್ಬೋದು ಅಂತಂದರೆ ಅವಳು ಯಾಕೆ ಆಗ್ಬಾರ್ದು ಇನ್ನೊಂದು ಮದುವೆನ? ಹಾಂ.
ನೋಡಪ್ಪ, ಯಾಕೆ ಏನು ಅಂತ ಕೇಳಕ್ ಹೋಗ್ಬೇಡ. ಗಂಡ ಸತ್ ಮೇಲೆ ಆ ಹೆಂಡತಿ ಆದವಳು ಯಾವುದೇ ಕಾರಣಕ್ಕೂ ಸಾಯತಕ್ಕನ ಇನ್ನೊಂದು ಮದ್ವೆ ಆಗ್ಬಾರ್ದು. ಹ್ಮ್, ಯಾರು ಆಗೋದು ಇಲ್ಲ. ಅಂತದ್ರಾಗೆ ನೀನು ಗಂಡ ಸತ್ತಿರಳ್ನ ಮದ್ವೆ ಆಗ್ತೀನಿ ಅಂತ ಕುಂತಿದೀಯ. ಹಾ.
ಅಲ್ಲಮ್ಮ, ಹೆಂಡ್ತಿ ಸತ್ತಿರೋ ಗಂಡ ಇನ್ನೊಂದು ಮದುವೆ ಆಗ್ಬೋದು ಅಂತದ್ರಾಗೆ ಗಂಡ ಸತ್ತಿರೋ ಹೆಂಡ್ತಿ ಇನ್ನೊಂದು ಮದುವೆ ಆಗೋದು ತಪ್ಪಾ? ಇದ್ಯಾವ ಯಾವ ರೀತಿ ನ್ಯಾಯ?
ಹ್ಞೂ ಕಣೋ, ಹಂಗೆ ನಡ್ಕೊಂಡ್ ಬಂದಿರೋದು. ಹಿಂದಿನ ಕಾಲದಿಂದನೂ ಹಂಗೆ ನಡ್ಕೊಂಡ್ ಬಂದಿರೋದು. ಹಾ, ಗಂಡ ಬೇಕಂದ್ರೆ ಆ ಹೆಂಡ್ತಿ ಸತ್ತಿ ಒಂದು ವರ್ಷಕ್ಕೇನೆ ಇನ್ನೊಂದು ಮದ್ವೆ ಆಗ್ಬೋದು, ಇಲ್ಲ ಎರಡು ಬೇಕಾದ್ರೂ ಮದ್ವೆ ಆಗ್ಬೋದು. ಆದ್ರೆ ಈ ಹೆಣ್ಣು ಮಾತ್ರ ಇನ್ನೊಂದು ಮದ್ವೆ ಆಗಂಗಿಲ್ಲ. ಹಾ, ಅದನ್ನ ಸಮಾಜ ಒಪ್ಕೊಂಬದು ಇಲ್ಲ, ಜನಗಳನ್ನು ಒಪ್ಕೊಂಬಲ್ಲ. ಹಾ.
ಇಲ್ಲಮ್ಮ, ಇದನ್ನ ಮಾತ್ರ ನಾನು ಒಪ್ಕೊಂಬದೇ ಇಲ್ಲ. ಹಾಂ, ನನಗೆ ನನ್ನ ಮಗನ ಭವಿಷ್ಯನೇ ಮುಖ್ಯ. ಅವನಿಗೊಬ್ಳು ತಾಯಿ ಬೇಕು ಅಷ್ಟೇನೆ. ನನಗೆ ಹೆಂಡ್ತಿ ಬೇಕು ಅಂತ ಮದುವೆ ಆಗ್ತಿಲ್ಲ ನಾನು, ಅವನಿಗೋಸ್ಕರ ಮದುವೆ ಆಗ್ತೀನಿ ಅಂದಮೇಲೆ ಅವನಿಗೆ ಯಾರು ತಕ್ಕನಾದ ತಾಯಿ ಆಗ್ತಾಳೆ ಅನ್ನಿಸ್ತೈತೋ ನಾನು ಅವಳನ್ನೇ ಮದುವೆ ಆಗೋದು. ನೀನೇನು ಹೇಳಿರೋ ಅಷ್ಟೇನೆ. ಹಾಂ.
ಅಯ್ಯೋ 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 ಅಯ್ಯೋ, ಹಾ, ನಿನಗೇನು ಬುದ್ಧಿ ಇಲ್ವಲ್ಲೋ? ಅಲ್ಲ, ಇಷ್ಟು ದೊಡ್ಡ ಸಾಹುಕಾರ ಆಗಿ ಪಟೇಲ ಆಗಿ, ಹಾ, ನಿನಗೇನಾದ್ರೂ ಬುದ್ಧಿ ಇದೆಯಾ ಐತೋ ಇಲ್ವೋ? ನೀನೇನೆ ಏನ್ ಗಂಡ ಸತ್ತಿರೋ ಮುಂಡೆನ ಮದ್ವೆ ಆದ್ರೆ ಯಾರನ್ನ ನಿನಗೆ ಮರ್ಯಾದೆ ಕೊಡ್ತಾರೇನೆ ಈ ಊರಾಗೆ? ಹಾ, ಹೇಳ್ದಂಗೆಲ್ಲನ ಅವಳೇ ಆಗ್ತೀನಿ ಅಂತ ಕುಂತಿದ್ಯಲ್ಲ.
ಅಮ್ಮ, ರಾಮನು ಅಷ್ಟೇನೆ, ರಾಧಮ್ಮ ಬೇಕು ರಾಧಮ್ಮ ಬೇಕು ಅಂತನ ಅಳ್ತಿದ್ದ. ನಾನು ಆವಾಗಲೇ ಹೋಗಿದ್ದೆ ಕೇಳಕ್ಕಂತನ ಬೆಳಗ್ಗೆನೆ, ರಾಧನ ಮದುವೆ ಮಾಡ್ಕೊಂತೀನಿ ಮದುವೆ ಮಾಡ್ಕೊಡ್ರಿ ಅಂತಾನ.
ಅದಕ್ಕೇನಂದ್ರ ಅವರು ಒಪ್ಕೊಂಡ್ರ ಅವರು?
ಅಲ್ಲ, ಅವ್ರ ಅಮ್ಮನೂ ಅವ್ರ ಅಣ್ಣನೂ ಏನೋ ಒಪ್ಕೊಂಡ್ರು, ಆದರೆ ರಾಧಾನೇ ಯಾಕೋ ಒಪ್ಕೊಂಬ್ಲಿಲ್ಲ. ಅದೇ ಒಳಕ್ಕೆ ಅದೇ ಓದ್ಲು, ಏನು ಹೇಳಲಿಲ್ಲ. ರಾಮು ಬೇರೆ ರಾಧಮ್ಮ ಬೇಕು ರಾಧಮ್ಮ ಬೇಕು, ನಾನು ಇಲ್ಲಿಂದ ಬರಲ್ಲ ಅಂತೇಳಿ ಆಟ ಮಾಡ್ತಿದ್ದ. ನಾನು ಬೈದು ಎಳ್ಕೊಂಬಂದೆ ಅವನ್ನ. ಹ್ಞೂ.
ಹೌದಾ? ಅಯ್ಯೋ, ಅಲ್ಲ, ಆ ಚಂದ್ರಮ್ಮಗೆ ಬುದ್ಧಿ ಬೇಡವಾ? ಗಂಡ್ಸತ್ತಿರೋ ಮಗಳಿಗೆ ಇನ್ನೊಂದು ಮದುವೆ ಮಾಡ್ತಾಳಂತ? ಹಾ.
ಅಮ್ಮ, ಅವರೇನು ಮದುವೆ ಮಾಡ್ತೀವಿ ಅಂತ ಹೇಳಿ ಏನು ಗಂಡು ಹುಡುಕ್ತಾ ಇಲ್ಲ. ನಾನಾಗಿ ನಾನು ಹೋಗಿ ಕೇಳಿದಕ್ಕೆ ಹೆಂಗೋ ಮಗಳಿಗೂ ಒಂದು ಭವಿಷ್ಯ ಸಿಗುತ್ತಲ್ಲ, ಜೀವನ ಸಿಗುತ್ತಲ್ಲ ಅಂತೇಳಿ ನಾನೇ ಒಪ್ಪಿಸ್ತೆ ಅವ್ರನ್ನ. ಆದರೆ ರಾಧಾನೇ ಒಪ್ಕೊಂಬ್ಲಿಲ್ಲ. ಏನು ಮಾಡೋದು ಅಂತನ ನನಗೂ ಚಿಂತೆ ಆಗೈತಿ. ರಾಧನ್ನ ಮದುವೆ ಆಗೋದಾದ್ರೆ ಆಗ್ತೀನಿ, ಇಲ್ಲಾಂದ್ರೆ ಈ ಜನ್ಮದಾಗ ನಾನು ಮದುವೆನೇ ಆಗಲ್ಲ. ಸಾಕು ಇವನೊಬ್ಬನೇ ಮಗ ನನಗೆ. ಹಾಂ, ಇವನ್ನೇ ನೋಡ್ಕೊಂಡು ಜೀವನ ಪೂರ್ತಿ ಕಾಲ ಕಳೆದ್ಬಿಡ್ತೀನಿ.
ನಿನಗೇನೋ ಹೇಳ್ಬೇಕು? ಹಾ, ಆ ರಾಧನ್ನ ಅವರು ಕೊಡ್ತೀವಿ ಅಂತ ಒಪ್ಕೊಂಡಿರೋದು ನಮ್ಮ ಆಸ್ತಿ ನೋಡಿನೇ ಕಣೋ ಅವರು ಆಸೆ ಬಿದ್ದಿರೋದು. ಇಲ್ಲಿದ್ರೆ ಮದ್ವೆನೇ ಮಾಡ್ತಿರ್ಲಿಲ್ಲ. ಹಾ, ಅದನ್ನ ತಿಳ್ಕ. ಅದಕ್ಕಿನ್ನ ನನ್ನ ತಮ್ಮನ ಮಗಳನ್ನೇ ಮದ್ವೆ ಆಗು. ನನ್ನ ನೋಡ್ಕೊಂತಾಳೆ, ರಾಮನು ನೋಡ್ಕೊಂತಾಳೆ, ನಿನ್ನೂ ಚೆನ್ನಾಗೇ ನೋಡ್ಕೊಂತಾಳೆ. ಹಾ.
ಅಮ್ಮ, ನಾನಂತೂ ಯಾವುದೇ ಕಾರಣಕ್ಕೂ ನಿನ್ನ ತಮ್ಮನ ಮಗಳನ್ನ ಮಾತ್ರ ಆಗಲ್ಲ. ಹಾಂ, ನನಗೆ ಗೊತ್ತೈತಿ ಅವಳ ಬುದ್ಧಿ ಏನು ಅಂತಾನೆ. ಅವಳಂತೂ ಈ ಮನೇನಂತೂ ನಾನು ನಡೆಸ್ಕೊಂಡು ಹೋಗಲ್ಲ. ಅವಳಿಗೇನಿದ್ರು ಆಸ್ತಿ ಮೇಲೆ ಕಣ್ಣಿರೋದು. ಅದು ಅಲ್ಲದೆ ನನಗಿನ್ನ ಅವಳು ಒಂದು 10 ವರ್ಷ ಚಿಕ್ಕವಳಾಗ್ತಾಳೆ. ಅದಕ್ಕೆ ನಾನಂತೂ ಆಗಲ್ಲ. ಹಾಂ, ಆಗೋದಾದರೆ ರಾಧನ ಹಾಕ್ತೀನಿ. ರಾಧಗೂ ಗಂಡ ಇಲ್ಲ, ನನಗೂ ಹೆಂಡ್ತಿ ಇಲ್ಲ. ರಾಧಗೂ ನನಗೂ ಏನು ಜಾಸ್ತಿ ವಯಸ್ಸಿಗೇನು ಇದಿಲ್ಲ. ಅವಳಿಗೊಂದು ನನಗಿನ್ನ ಒಂದು 5 ವರ್ಷ ಚಿಕ್ಕವಳಿರ್ಬೇಕು ರಾಧಾ. ಹಾಂ, ಅದಕ್ಕೆ ವಯಸ್ಸು ನಮ್ಮಿಬ್ರಿಗೂ ಹೊಂದಿಕೆ ಆಗುತ್ತೆ. ಅದಕ್ಕೆ ಅವಳನ್ನೇ ಆದರೆ ನಮ್ಮ ಮನೇನೂ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾಳೆ ಅಂತೇಳಿ ನನಗೆ ನಂಬಿಕೆ ಐತಿ. ಹಾಂ, ನೀನು ಸುಮ್ಮನೆ ಅಡ್ಬಾ ಯಾಕೆ ಬೇಡ, ಸುಮ್ಮನೆ ಇರೋದು ಕಲ್ತ್ಕ. ಆಗೋದಾದರೆ ರಾಧನ್ನ ಹಾಕ್ತೀನಿ, ಇನ್ಯಾರನ್ನೂ ಆಗಲ್ಲ ನಾನು ಅಷ್ಟೇನೆ. ಇದೇ ಕೊನೆ ಮಾತು ನಂದು.
ಆಯ್ತು ಬಿಡಪ್ಪ. ಹಾ, ಮುಂದಕ್ಕೆ ಹೋಗ್ತಾ ಹೋಗ್ತಾ ನಿನಗೆ ಗೊತ್ತಾಗುತ್ತೆ. ನಾನೇನು ಹೇಳಕ್ ಹೋಗಲ್ಲ. ಏನೋ ನಿನ್ನ ಒಳ್ಳೇದಕ್ಕೆ, ಈ ಮನೆ ಒಳ್ಳೇದಕ್ಕೆ, ನಿನ್ನ ಮಗನ ಭವಿಷ್ಯ ಚೆನ್ನಾಗಿರ್ಲಿ ಅಂತ ಹೇಳಿ ನನ್ನ ತಮ್ಮನ ಮಗಳನ್ನ ಮದುವೆ ಆಗು ಅಂತಂದ್ರೆ ಆಗಲ್ಲ ಅಂತೀಯ. ನಿನ್ನಿಷ್ಟ, ಹೆಂಗಾದ್ರೂ ಮಾಡ್ಕೆ. ಹಾ, ನನ್ನೇನು ಕೇಳಕ್ ಹೋಗ್ಬೇಡ.
ಪಟೇಲ್ರೇ ಪಟೇಲ್ರೇ, ಮನೆಗಿದ್ದೀರಾ? ಬರೀ ಇದೀನಿ, ಬರೀ ಒಳಕ್ಕೆ. ಓ ರಮೇಶ, ಚಂದ್ರಕ್ಕ, ಬರೀ ಈ ಕಡೆಗೆ ಬರೀ, ಕುತ್ಕೊ ಬರೀ ಈ ಕಡೆಗೆ.
ರಾಮು ರಾಮು, ಯಾಕಪ್ಪ ಅಳ್ತಾ ಇದ್ಯಾ? ಊಟ ಮಾಡು. ಯಾಕೆ ತಟ್ಟೆ ಮುಂದೆ ಕಿಕೊಂಡು ಸುಮ್ಮನೆ ಅಳ್ತಾ ಇದ್ಯಾ?
ಅವನಿಗೆ ಅಮ್ಮ ಬೇಕಂತೆ, ಅಮ್ಮ ಬೇಕು ಅಮ್ಮ ಬೇಕು ಅಂತ ಅಳ್ತಾ ಇದ್ದಾನೆ, ಊಟ ಮಾಡ್ತಿಲ್ಲ ಅವಾಗಿಂದ. ಹಾಂ, ಬರೀ ಕೂತ್ಕೊ ಬರ್ರಿ. ರಮೇಶ ರಮೇಶ ಕೂತ್ಕೊಳ್ಳು. ಯಾಕೆ ಬಂದಿದ್ರಿ? ಕೂತ್ಕೊಳ್ರಿ.
ಏನೋ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದಿದೀವಿ. ಹೌದಾ, ಏನ್ ಹೇಳಕ್ಕ? ಅದು ಅದು ನಿಮ್ಮನ್ನ ಮದ್ವೆ ಆಗೋದಕ್ಕೆ ನಮ್ಮ ರಾಧಮ್ಮ ಒಪ್ಕೊಂಡಿದ್ದಾಳೆ.
ಹಾಂ, ಏನು ಹೇಳ್ತಾ ಇದೆಯಕ್ಕ? ನಿಜಾನ ನೀವು ಹೇಳ್ತಾ ಇರೋದು? ಹಾಂ, ಹೌದು ಪಟೇಲ್ರೆ, ನಾನು ನಮ್ಮ ಅಮ್ಮನೂ ನಮ್ಮ ಅಕ್ಕಗೆ ಹೇಳಿದ್ವಿ, ಅವಳ ಜೀವನನೂ ಚೆನ್ನಾಗಿರುತ್ತೆ, ರಾಮಗೂ ಒಬ್ಬಳು ತಾಯಿ ಸಿಕ್ದಂಗೆ ಆಗುತ್ತೆ, ಪಟೇಲ್ರು ಮನೇನು ನಡೆಸ್ಕೊಂಡು ಹೋಗೋಕ್ಕೆ ಒಬ್ಳು ಹೆಂಡ್ತಿನೂ ಸಿಕ್ದಂಗೆ ಆಗುತ್ತೆ, ಅವ್ರಿಗೂ ಒಂದು ಜೀವನ ಸಿಗುತ್ತೆ, ನಿನಗೂ ಒಂದು ಜೀವನ ಸಿಗುತ್ತೆ ಅಂತೇಳಿ ನಮ್ಮಮ್ಮ ಹೇಳ್ತು. ಅದಕ್ಕೆ ನಿಮ್ಮಿಷ್ಟನೇ ನನ್ನಿಷ್ಟ ಅಂತನ ಹೇಳಿದ್ಲು ರಾಧಕ್ಕ, ಅದನ್ನೇ ಹೇಳ್ಬಿಟ್ಟು ಹೋಗೋಣ ಅಂತ ಬಂದ್ವಿ. ಹೌದೇನೋ ರಮೇಶ, ನಿಮ್ಮ ಅಕ್ಕಯ್ಯ ಕೊನೆಗೂ ಒಪ್ಕೊಂಡ್ಲ ನನ್ನ ಮದುವೆ ಆಗಕ್ಕೆ? ಅಯ್ಯೋ, ನನಗಂತೂ ತುಂಬ ಸಂತೋಷ ಆಯ್ತು ಕಣ. ಹ್ಞೂ, ಆವಾಗಲೇ ನಾನು ಬಂದು ಕೇಳಿದಾಗ ಏನು ಹೇಳಿಲ್ವಲ್ಲ ರಾಧಾ, ರಾಧಾಗೆ ಇಷ್ಟ ಇಲ್ಲ ನನ್ನ ಮದುವೆ ಆಗಕ್ಕೆ ಅನ್ಕೊಂಡು ನನಗಂತೂ ಸಖತ್ತು ಬೇಜಾರಾಗ್ಬಿಟ್ಟಿತ್ತು. ನಮ್ಮ ರಾಮನು ಅಷ್ಟೇನೆ ಗೊಳೋ ಅಂತ ಅಳ್ತಿದ್ದ. ಹ್ಞೂ, ಹೆಂಗೋ ಈಗ ನನಗೆ ಸಮಾಧಾನ ಆಯಿತು. ಹ್ಞೂ, ಸದ್ಯ ಒಪ್ಕೊಳ್ಳಲ್ಲ ರಾಧಾ. ರಾಮು ರಾಮು, ಅಳ್ಬೇಡ ಕಣೋ, ನಿನ್ನ ಆಸೆ ಅಂತೀನಿ ರಾಧಮ್ಮ ಈ ಮನೆಗೆ ಬರ್ತಾಳೆ, ನಿನ್ನ ಜೊತೆಗೆ ಇರ್ತಾಳೆ, ನಿನ್ಗೆ ಊಟ ಮಾಡ್ತಾಳೆ, ನಿನ್ನ ಜೊತೆ ಆಟ ಆಡ್ತಾಳೆ, ಹಾಂ ಎಲ್ಲ ಮಾಡ್ತಾಳೆ. ಸುಮ್ಮನೆ ಅಳ್ಬೇಡ, ಕಣ್ಣೀರು ಒರೆಸ್ಕ.
ಹೌದೇನಪ್ಪ, ರಾಧಮ್ಮ ಈ ಮನೆಗೆ ಬರುತ್ತಾ? ಯಾವಾಗ ಬರುತ್ತಪ್ಪ?
ಹಂಗೆಲ್ಲನ ಕರ್ಕೊಂಬರಕ್ಕಾಗಲ್ಲ, ನಾವಿಬ್ರು ಮದುವೆ ಆಗಬೇಕು, ಮದುವೆ ಆಗಿ ಆಮೇಲೆ ಈ ಮನೆಗೆ ಬರೋದು. ಹ್ಞೂ, ಅಲ್ಲಿ ತಕನ ನೀನು ಊಟ ಮಾಡಬೇಕು, ಹಠ ಮಾಡಬಾರ್ದು. ಹಾಂ.
ಹ್ಞೂ ಸರಿ ಆತು, ಆದ್ರೆ ನೀನು ಕರ್ಕೊಂಬರ್ಬೇಕು ಅಷ್ಟೇ ರಾಧಮ್ಮನ, ಇಲ್ಲಾಂದ್ರೆ ನಾನು ಊಟನೇ ಮಾಡಲ್ಲ, ಹಂಗೆ ಇರ್ತೀನಿ. ಹ್ಮ್.
ಸರಿ ಕಣೋ, ಆಯ್ತು, ಕರ್ಕೊಂಬತ್ತೀನಿ ಅಂತ ಹೇಳ್ದೆ ತಾನೆ. ಹಾಂ ಅಮ್ಮ ನೋಡಮ್ಮ ನೋಡು, ರಾಧಾ ಈ ಮನೆಗೆ ಬರ್ತಾಳೆ ಅಂದ ತಕ್ಷಣ ನಮ್ಮ ರಾಮು ಅಳ್ತಿದ್ದನು, ಹೆಂಗೆ ನಗ್ತಾ ಇದ್ದಾನೆ ಅಂತಾನ. ಹಾಂ.
ಹ್ಞೂ ನೋಡ್ತಾ ಇದ್ದೀನಪ್ಪ, ನೋಡ್ತಾ ಇದ್ದೀನಿ. ಅವನೇನೋ ಸಣ್ಣ ಹುಡುಗ, ಗೊತ್ತಾಗಲ್ಲ. ಹಾ, ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೋ ಏನೋ. ನಮ್ಮವರು ತಮ್ಮರು ನಮ್ಮ ಹತ್ರದ ಸಂಬಂಧರಾದ್ರೆ ನೋಡ್ಕೊಂತಾರೆ ಅಂತ ನಾನು ಹೇಳ್ದೆ ಅಷ್ಟೇನೆ. ಹ್ಞೂ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ಯಾಕಕ್ಕ ನಿಮಗೆ ನಮ್ಮ ರಾಧಮ್ಮನ ಮದುವೆ ಮಾಡ್ಕೊಂಬಕ್ಕೆ ಇಷ್ಟ ಇಲ್ವೇನು? ಹಾಂ, ನನ್ನಿಷ್ಟ ಕಷ್ಟ ಕಟ್ಕೊಂಡು ಯಾರಿಗೇನಾಗ್ಬೇಕಾಗಿತ್ತಮ್ಮ ಇಲ್ಲಿ ಚಂದ್ರಮ್ಮ? ನನ್ನ ಮಾತಿಗೆ ಏನು ಬೆಲೆ ಇಲ್ಲ. ಹಾಂ, ನನ್ನ ಮಗ ಏನು ಮಾಡ್ತಾನೋ ಮಾಡಲಿ ಬಿಡು, ಅವನಿಗೆ ಸರಿ ಅನ್ಸಿದ್ದ ಮಾಡ್ತಾನೆ.
ನೀರಮ್ಮ ನೀನು ಎಲ್ಲದಕ್ಕೂ ಅಡ್ಬಾಯ್ ಹಾಕ್ಬೇಡ, ಎಲ್ಲ ಒಳ್ಳೇದಾಗುತ್ತೆ. ಹಾಂ, ದೇವ್ರ ಮೇಲೆ ಭಾರ ಹಾಕಿ ಮುಂದಕ್ಕೆ ಹೋಗೋದು ನೋಡಬೇಕು. ಈಗ ಹೆಂಗೋ ರಾಧಾ ಒಪ್ಕೊಂಡಿರೋದೇ ಹೆಚ್ಚು. ಹ್ಞೂ, ಒಪ್ಕೊಂಬಲ್ವೇಲೋ ಅಂತ ಹೇಳಿ ನನಗೂ ಬೇಜಾರಾಗಿತ್ತು, ಏನು ಮಾಡೋದಪ್ಪ ಅಂತ ಹೇಳಿ.
ಆತು ಬಿಡಪ್ಪ, ನಾನೇನಾನು ಹೇಳಿದ್ ಸಾಕು, ಸುಮ್ಮನಿರು, ಏನು ಮಾತಾಡ್ಬೇಡ ಅಂತ ನಾ ಬಾಯಿ ಮುಚ್ಚಿಸ್ಬಿಡ್ತೀಯ. ಹಾಂ ಸರಿ, ನಿನ್ನಿಷ್ಟ ನಿನ್ನಿಷ್ಟ ಬಂದಂಗೆ ಮಾಡ್ಕೆ. ನೋಡ್ ರಾಜಕಯ್ಯ, ನಾವು ನಮ್ಮ ರಾಧಮ್ಮನ ತಿರ್ಗಾ ಮದುವೆ ಮಾಡ್ತೀವಿ ಅಂತೇಳಿ ಅಂದ್ಕೊಂಡಿರ್ಲಿಲ್ಲ, ಆಲೆ ಸುಮ್ಮನಾಗಿದ್ವಿ ಬಿಡು ಅಂತೇಳಿ. ಪಟೇಲಪ್ಪರೇ ಬಂದು ನಮ್ಮ ರಾಮು ತುಂಬ ಹಚ್ಕೊಂಡಿದ್ದಾನೆ, ರಾಧಮ್ಮ ಇಲ್ದಿದ್ರೆ ಊಟನೇ ಮಾಡಲ್ಲ ಅಂತಾನೆ. ಅದಕ್ಕೆ ನನಗೂ ಹೆಂಡ್ತಿ ಇಲ್ಲ, ರಾಧಗುನು ಒಂದು ಭವಿಷ್ಯ ಸಿಕ್ಕಂಗಾಗುತ್ತೆ ಅಂತೇಳಿ ಮದುವೆ ಆಗಬೇಕು ಅಂತ ಅನ್ಕೊಂಡಿದೀನಿ ಅಂತ ಬಂದು ಕೇಳಿದಾಗ ನಮಗೂ ಆಶ್ಚರ್ಯ ಆಯ್ತು, ಏನಪ್ಪ ಇದು ಹಿಂಗೆ ಕೇಳ್ತಾರಲ್ಲ ಅಂತ. ಆಮೇಲೆ ಯೋಚನೆ ಮಾಡಿ ನೋಡಿದಾಗ ಅವ್ರು ಹೇಳೋದೇ ಸರಿ ಅನ್ನಿಸ್ತು, ಅದಕ್ಕೆ ನಾವು ಒಪ್ಕೊಂಡಿದೀವಿ. ಸುಮ್ಮನೆ ನೀವು ಒಪ್ಕೊಳ್ರಿ. ಹಾಂ.
ಚಂದ್ರಕ್ಕ, ನಮ್ಮ ಅಮ್ಮನೂ ಒಪ್ಕೊಂಬತ್ತೆ, ನೀವೇನು ಯೋಚನೆ ಮಾಡಬೇಡ್ರಿ ಬಿಡಿ. ಹ್ಞೂ, ಇನ್ನೇನು ರಾಧಾ ಒಪ್ಕೊಂಡಿದ್ದ ಆತಲ್ಲ.
ಹ್ಞೂ ಪಟೇಲ್ರೆ, ನಮ್ಮ ಅಕ್ಕನೂ ಅಷ್ಟು ಸುಲಭನಾಗ ಒಪ್ಕೊಂಬ್ಲಿಲ್ಲ. ನಾನು ನಮ್ಮ ಅಮ್ಮನೂ ಎಲ್ಲ ಹೇಳಿದ್ಮೇಲೆ ಸರಿ ಆಯಿತು, ನಿಮ್ಗೆ ಹೆಂಗೆ ಇಷ್ಟ ಬರುತ್ತೆ ಹಂಗೆ ಮಾಡ್ರಿ ಅಂತ ಹೇಳಿದ್ಲು. ಆದಷ್ಟು ಬೇಗ ಮದುವೆ ಮಾಡಿಬಿಡೋಣ. ಸರಿ ಆಯಿತು, ಮದುವೆ ಏನು ಯಾರನ್ನೂ ಕರೆಯೋದು ಬೇಡ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ತಾಳಿ ಕಟ್ಕೊಂಬರೋದು ಅಷ್ಟೇನೆ. ಹ್ಞೂ, ಯಾರನ್ನೂ ಕರೆಯೋದು ಬೇಡ.
ಸರಿ ಪಟೇಲಪ್ಪರೇ, ನೀವು ಹೆಂಗೆ ಹೇಳ್ತೀರಾ ಹಂಗೆ. ಹಾಂ.
ಅಮ್ಮ ಅಮ್ಮ, ಕಾಪಿ ಕಾಸ್ಕೊಂಬರಗೆ ಹೋಗು ಒಂದೆರಡು ಲೋಟನ.
ಹಾಂ.
ಕಾಪಿ ಕಾಪಿ ಕಾಸ್ಕೊಂಬರಗಮ್ಮ ಹೋಗಿ.
ಹಾಂ ಹಾಂ, ಕಾಸ್ಕೊಂಬತ್ತೀನಿ ಕಾಸ್ಕೊಂಬತ್ತೀನಿ ಇರು. ನಾನು ನನ್ನ ತಮ್ಮನ ಮಗಳನ್ನ ಮದುವೆ ಮಾಡ್ಕೊಂಬನ ಅಂತ ಅನ್ಕೊಂಡಿದ್ದೆ, ಅಲ್ಲೇನೆ ಆ ರಾಧನ್ ಮದುವೆ ಆಗ್ತಾನಂತೆ. ಹ್ಞೂ, ಅಲ್ಲೇನೆ ಅವಳು ಒಪ್ಕೊಂಡವಳಂತೆ. ಅವಳು ಏನು ಮಾಡ್ತಾಳೋ ಏನೋ ಈ ಮನೆಗೆ ಬಂದ್ಮೇಲೆ.
ಅಮ್ಮು, ಸಂತೋಷ ತಾನೇ ನಿನ್ಗಿವಾಗ? ಹಾಂ, ಊಟ ಮಾಡು ಮತ್ತೆ.
ಹ್ಞೂ ಕಣಪ್ಪ, ನನಗೂ ಖುಷಿನೇ. ರಾಧಮ್ಮ ಈ ಮನೆಗೆ ಬರ್ತಾ ಇದಾರಲ್ಲ, ಅಷ್ಟೇ ಸಾಕು ಬಿಡು. ನಾನು ಊಟ ಮಾಡ್ತೀನಿ, ಇನ್ಮೇಲೆ ಆಟ ಮಾಡಲ್ಲ.
<laughs> ಸರಿ, ಊಟ ಮಾಡಪ್ಪ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.